ಏ ಮಾಮನ್ನು ಅಣ್ಣ ಎಂತಿಯಲ್ಲ, ಮಾಮ ಆಗ್ಬೇಕು ನಿನಗೆ.
ಹಂಗೆ ನನಗೆ ಯಾರನ್ನಾಗದೆ ಅಲೆ ಹಂಗೆ ಅಂದ್ರೆ ರೂಢಿ ಆಗೈತಲ್ಲ, ಅದಕ್ಕೆ ಹಂಗೆ ಅಂತೀನಿ. ಹ್ಞೂ ಮಾಮ, ಮಾಮ ಬಲ್ ಮಾಮ, ರತ್ನಕಯ್ಯ, ಹ್ಞೂ ದೀಪಮ್ಮ ಬರ್ರಿ, ಬಾ ಸಂತಪ್ಪ, ಕೂಕ ಬರ್ರಿ. ಯಾವಾಗಕ್ಕ ಬೇಸ್ಮೆಂಟ್ ಪೂಜೆ ಮಾಡೋದೆಲ್ಲ ಮಾರ್ಕಿಂಗ್ ಮಾಡಿದ್ದೀರಾ? ನಾಳೆ ಹಾಕ್ಬೇಕಾಯ್ತಪ್ಪ, ಅಣ್ಣ ಎಲ್ಗ ಹೋಗೈತಂತೆ. ಭಾನುವಾರ ನಾವೆಲ್ಲ ಟ್ರಿಪ್ ಹೋಗಿದ್ವಿ ಕಣಮ್ಮ, ಅದೊಂದು ಸ್ವಲ್ಪ ಗುಂಡಿ ಅದು ತೋಡ್ ಕೊಡೋರು ಇರಬೇಕಾಗಿತ್ತು ಬಿಡು. ಸೋಮವಾರ ದಿನ ಇಲ್ಲಾಂದರೆ ಬುಧವಾರ ದಿನ ಹಾಕೋಣ ಅಂತ ಹೇಳೈತಿ. ಪಾತಣ ಎಲ್ಗ ಹೋಗೈತಂತ ಪಾಪ. ಅದಕ್ಕೆ ಈಗ ಭಾನುವಾರ ಒಂದಿನ ನಮಗೆ ಫ್ರೀ ಸಿಕ್ತು. ಅದಕ್ಕೆ ನಮ್ಮ ಫ್ರೆಂಡ್ ಇಲ್ಲೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಬಂದ್ರು ಕಣಮ್ಮ, ಇಲ್ಲೆಲ್ಲ ಬಂದಿದೀವಿ ಅಂತ ಅಣ್ಣಯ್ಯ, ಅದಕ್ಕೆ ಸುಮ್ಕಾದ್ವಿ. ಹ್ಞೂ ಬರ್ರಿ, ಕೂಕ ಬರ್ರಿ.
ಎಲ್ಲ ಜೋಡಿಸಿ ಕೇಳಿದ್ದೇನಲ್ಲಿ?
ಹ್ಞೂ ಎಲ್ಲ ಜೋಡಿಸಿ ಇಟ್ಕೊಂಡಿದ್ನಪ್ಪ. ಅದಕ್ಕೆ ಫ್ರಿಜ್ನಾಗೆ ಹೂವು ಇರ್ತಾವ ಹೂವು ಅಂತೇಳಿ ಫ್ರಿಜ್ನಾಗ ತಣ ಹೂವು ಎಲ್ಲ ಅಡಿಕೆ ಎಲ್ಲನ ಎಲೆ ಎಲ್ಲ ಕಣ ಕೊಟ್ಟು ಬಂದೆ. ಇನ್ನು ಇರ್ತವೆ ಫ್ರಿಜ್ನಾಗ ಇಕ್ಕಿರಿ ಇರ್ತವೆ. ಅದಕ್ಕೆ ಲಸ್ಮಕ್ಕರ ಮನೆ ಕೊಟ್ಟು ಬಂದೆ, ಇನ್ನು ಫ್ರಿಜ್ನಾಗ ಇಕ್ಕ್ಯಾರ.
ಹೇಳ ದೀಪಮ್ಮನೂ ಸಂತಪ್ಪ ಕೂಕಳ್ರಮ್ಮ, ಕೂಕಳ್ರಿ ಕಾಪಿ ನನ್ನ ಕಾಸಾಗಿ.
ಅಪ್ಪಿ ಬೇಡ, ಎಂಥದ್ದು ಬೇಡ, ನಾವೇ ಆತ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದ್ವಿ ಕಣಕ. ಇವಾಗ ನೋಡಿ ಅವಳು ಎಷ್ಟು ಜೋರು ಮಾಡ್ತಾಳೆ ಹೊಲ್ದಾಗೆ. ಅದಕ್ಕೆ ಅತ್ತ ನೀವೇ ಮಾಡ್ಕೇಳ್ರಿ ಅಂತ ನಾನು ಹೇಳೋಣ ಅಂತ ಬಂದೆ ಹೊಲನ, ನೀವೇನ ಮಾಡ್ರಿ ಹೊಲ್ದಾಗೆ.
ಎಲ್ಲೈತಮ್ಮ, ಯಾವ ಹೊಲ ಐತೆ ಅಮ್ಮ ಮಾಡಕ್ಕೆ? ಯಾ ನಮ್ಮಪ್ಪ ಕೊಡ್ಬೇಕಲ್ಲ, ಅವನು ಮಾಡಕ್ಕೆ ಬಿಡಲ್ಲ. ಅಯ್ಯೋ ಅದಕ್ಕೆ ನಾನು ಸುಮ್ಮನೆ ನಾವು ಗಂಡ ಹೆಂಡ್ತಿ ಕೂಲಿ ಮಾಡ್ಕೊಂಡು ನೆಮ್ಮದಿಗದಿ ಬಿಡಮ್ಮ ಅಂತ. ಯಾವಲ್ಲ ಮಾಡಿ ಏನಾಗಬೇಕಾಗೈತಿ? ಏನೋ ಅವ್ರ ಭಾಗ ಕೊಡ್ದಿದ್ರೊಟ್ಟೆ ಅದು ಯಾರ್ತು ಹೋಗಲ್ಲ, ಒಂದಲ್ಲ ಒಂದಿನ ಇರುತ್ತೆ. ಇವಾಗ ಹೆಂಗ ನಮಗೆ ಮನೆ ಕಟ್ಕೊಂಬಕ್ಕೊಂದಿಟ್ಟು ಜಾಗ ಸಿಕ್ತಲ್ಲ, ಸಾಕಿ ನೀ ಪಾಟ. ಹೊಲದ್ದೇನು ತಲೆ ಕೆಡ್ಸ್ಕೊಂಬಕ್ಕೋಲ್ಲ, ನಾವು ಕೂಲಿ ಮಾಡ್ಕೊಂಡಿರ್ತೀವಿ ಗಂಡ ಹೆಂಡ್ತಿ ಇಬ್ರು. ಸುಮ್ಮನೆ ಒಂದಿಟ್ಟು ಮನೆ ಕಟ್ಕೊಂಡು ಕೂಲಿ ಮಾಡ್ಕೊಂಡಿರ್ತೀವಿ. ಕೂಲಿ ಮಾಡ್ಕೊಂಡಿರು ಹೊಲ್ದಾಗ ಬದುಕಿಲ್ದಾಗ ಎಲ್ಲ ಕೂಲಿ ಹೋಗಿ ಬಂತೆ. ಇವಾಗ ಏನು ಹೇಳಕ್ಕೆ ಬಂದಿದ್ದೀವಿ ಅಂದರೆ, ಈಗ ನಾವು ಹೊಲ ಏನು ಅಟೊಂದು ಮಾಡಲ್ಲ. 7 ಎಕರೆ ಐತೆ, ಒಂದು ದಿವಸ ಅಡಿಕೆ ಗಿಡ ಇದ್ದಾವೆ, ಇನ್ನು ಖಾಲಿ ಜಮೀನು ಐತಿ, ಇನ್ನೂ 2 ಎಕರೆ ಉಳಿತೈತಿ. 2 ಎಕರೆಗೆ ನೀನು ಯಾವ ಥರ ಒಂದು ಮಾಡು ಅಂತ ನಾವು ನಮ್ಮ ಜೊತೆಗೆ ನೀನು ಮಾಡ್ಕೊಂಡು ಕೂಲಿ ಪಾಲಿ ಹೋಗ್ಕೊಂಡಿರ್ಬೋದು. ನೀನೇನು ಮಾಡ್ತಿದ್ರೊಟ್ಟೆ ನನಗೆಲ್ಲ ನೀನು ಇದು ಮಾಡಿಕೊಟ್ಟೋದ್ರೆ ನಾನೇ ನೀರಿಕ್ತೀನಿ, ನೀನು ಕೂಲಿ ಹೋಗುತ್ತೀರನ. ಯಾತ ನಾವು ಬೆಳೆ ಪಳೆ ಅವನ್ನ ಮಾರ್ಕೆಬೇಕಾರ್ಲು ಅವಾಗಿರ್ಬೇಕಾದ್ರೆ ನಾನೇ ಕರ್ಕೊಂಡು ಕೂಲಿಯರ್ನ ಮಾಡಿಸ್ತೀನಿ. ಅವ್ರ ಎದ್ರಿಗೆ ನಾವೆಲ್ಲ ಸೇನಕ್ಕಿರ್ಬೇಕು. ಅದಕ್ಕಾಗಿ ನಾವಿಬ್ಬರು ಒಂದಾಗ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನಮ್ಮ ಅಕ್ಕನ ಹೆಂಗೆ ಒಳಗೆ ಹಾಕ್ಕೊಂಡು ಅವ್ರು ಹೆಂಗೆ ಇದು ಮಾಡ್ತಾರ ಹಂಗೆ ನಾವು ಎಲ್ಲ ಅವ್ರ ಎದ್ರಿಗೆ ಚೆನ್ನಾಗಿರ್ಬೇಕು. ಅವರ ನಾವ ನೋಡೇ ಬಿಡೋಣ.
ಸಂತಪ್ಪನ ದೀಪಮ್ ಬಂದವ್ರು ಯಾತ ಮಾತಾಡ್ತಾರೆ. ಅದೇ ಹೊಲ ಮಾಡ್ಕೇಳ್ರಿ, ಹೊಲ್ದಾಗ ಏನ ಮಾಡ್ರಿ, ನಮ್ಮ ಹೊಲ್ದಾಗೆ ಬೆಳೆ ಹಾಕ್ರಿ ನೀವುನು. ಅವ್ರೆದ್ರಿಗೆ ಇಬ್ರು ಮಾಡಿ ಒಂದಾಗಿ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಇದ್ದಾನೆ. ಅವ್ರು ನಮ್ಮ ಅಕ್ಕಗಂತೂ ಕೊಡಲ್ಲ, ನಿನಗೆ ಕೊಡ್ತೀನಿ ನಮ್ಮ ಅಕ್ಕ ಅಂತ ತಿಳ್ಕೊಂಡು ಅಂತಾನೆ ಪಾಪ ಸಂತಪ್ಪ. ಹ್ಞೂ ಮತ್ತೆ ಇವಾಗ ನೀವು ನಾಲ್ಕು ಜನನೂ ಒಂದಾಗಿ ಮಾಡ್ರಿ ಹೊಲ್ದಾಗ, ಹೇಳ್ತೀನಿ. ಮಾಡಿ ಚಂದಕ್ಕೆ ಯಾವ್ದಾರ ಒಂದು ಬೆಳೆ ತಕೊಂಬೇಕು. ಇಲ್ಲ ಅವಳಿಗೆ ಕೊಡಬಾರ್ದು, ಅವಳು ಬೋಲಿದ್ದು ಮಾಡ್ತಾಳೆ. ಒಬ್ಬ ಅವಳು ಅವ್ರ ಮಾತು ಕೇಳ್ತಾಳೆ, ದಡಪೈ ದಡಮಯ್ಯ ಅಂತ. ಅವಳು ಒಬ್ಬ ಬಂದು ಇಲ್ಲಿ ಐದಿನಲ್ಲ ಅಂಬೋದು ಒಂದಿಷ್ಟು ಇದು ಮಾಡಲ್ವಲ್ಲ. ಅದ ನೋಡಿ ಎಷ್ಟು ಗಾಂಚಲಿ ಮಾಡ್ತಾನೆ. ಅವ್ನು ಗಂಡ ಇದ್ದಾನೆ, ಅಬ್ಬಬ್ಬ ಅವನಿದ್ದಿದ್ದು ಬೇಡ. ಅಜ್ಜಿ ಎಲ್ಲರೂ ಹಿಂಗೆ ಗಾಂಚಲಿ ಮಾಡ್ತಾರೆ. ಅದಕ್ಕೆ ಮತ್ತೆ ಅದನ್ನ ಏನು ಹಂಗೆ ಬಿಡ್ಕೊಂಡು ಕುಕ್ಕಂತಾರೆ ನೋಡು, ಕೊಡಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಅದಕ್ಕೆ ಯಾಕೆ ಬೇಕು ಸುಮ್ಮನೆ ಖಾಲಿ ಬಿಟ್ರಿಗಳಪ್ಪ ನೋಡಿ ಹೆಣ್ಮಗ್ಳಿಗೂ ಕೊಡಲಿಲ್ಲ ಅಂತಾರೆ. ಅದಕ್ಕೆ ಅತ್ತ ಇವರೇ ಹಾಕ್ಕೊಂಡು ಇವರೇ ಬೆಳ್ಕೊಂಬ್ಲೇಳು ಹೆಂಗೋ ಅಯ್ಯ ಯಪ್ಪ ಭಾಗ ಕೊಟ್ಟಿಲ್ಲ ಇನ್ನ. ಮತ್ತೆ ಹಂಗೆ ಮಾಡ್ರಿ, ಭಾಗ ಕೊಟ್ಟಿಲ್ಲ ಅಂದಮೇಲೆ ಸುಮ್ಮನೆ ಇವ್ರಾಗ ಏನಾನ ಮಾಡ್ರಿ, ಆ ಥರ ಹಾಕ್ರಿ. ಏನು ಸಂತಪ್ಪಿರ್ತಾನೆ ನೋಡ್ಕೊಂತಾನೆ.
ಈಗ ನನಗೇನು ಮಧ್ಯಾಹ್ನ ಹೊತ್ನಾಗ ಅಂಗಡಿ ತೆಗೇನಂತ ರಸ್ ಇರಲ್ಲ, ಇವಳೇ ಇರ್ತಾಳೆ ಮಧ್ಯಾಹ್ನ ಹೊತ್ನಾಗ. ನಾನು ಹೋಗಿ ನೀರು ಪಾರು ಇಕ್ಕದೆಲ್ಲ ಮಾಡ್ತೀನಿ. ಯಾರನೋ ಒಬ್ರು ಇದ್ರೆ ಸಾಕು ಅಂಗಡಿ ತಾಗೆ. ನಾವು ಯಾರನೋ ಒಬ್ರು ಅಂಗಡಿ ತಾಗ ಇರ್ತೀವಿ, ಹೋಗಿ ನೀರು ಪಾರು ಇಕ್ಕದು ಯಾತನ ಮಾಡಿರೆ ನಾನೆಲ್ಲ ನೋಡ್ಕೊಂತೀನಿ. ಏನಿಲ್ಲ, ಇವ್ರು ಯಾತನ ಈಗ ಮೆಣ್ಸಿನ್ಕಾಯಿ ಗಿಡ ಹಾಕೋಣಂದ್ರೆ ಮೆಣ್ಸು ನೋಟ ಅಂತ ಯಾತ್ರ ಒಂದು ತಂದು ಕೊಟ್ರೆ ಆತು. ನಾನೆಲ್ಲ ಕೂಲಿಯರ್ನ ಕಳಿಸಿರೆ ಕೂಲಿಯರ್ನ ಇಕ್ತೀನಿ, ಬಿಡಿಸ್ತೀನಿ. ಬೈನ ಬತ್ತಾರೆ, ಹಸ್ರುಗಾಯಿನಾರು ಟೆಂಪ್ತಾರು, ಹಾಯ್ಕೊಂಡು ಹೋಗ್ತಾರೆ. ಹಸ್ರುಗಾಯಿ ಟೆಂಪ ತಗೊಂಬರ್ತಾರೆ, ಹಾಯ್ಕೊಂಡು ಹೋಗ್ತಾರೆ. ಏನು ಅಲ್ಲೇನು ಯಾತನು ನಾವು ಇವಾಗ ಹಾಕ್ಬೇಕು ಬಿಡಿಸ್ ಯಾತು ಇಲ್ಲ. ನೀರು ಇಕ್ಕೋದೊಂದು ನೋಡ್ಕೊಂಬೋದು ಅಷ್ಟೇ, ನಾನೆಲ್ಲ ನೋಡ್ಕೊಂತೀನಿ. ನಾವು ಒಟ್ಟಿನಲ್ಲಿ ಇವಾಗ ನೋಡಿ ನಮ್ಮ ಮಕ್ಕಳನ್ನ ಹೆಂಗೆ ಇದು ಮಾಡ್ಕೊಂಡಿದ್ದಾರೆ ನನ್ನ ಮಗ ಶಂಕ್ರಿ ಅಮ್ಮನು. ಹಾಂ, ಇವಾಗ ನಾವು ಅದಕ್ಕೇನೆ ಅವ್ರ ಇದ್ರ ಚೆನ್ನಾಗಿರ್ಬೇಕು ಅಂತ.
ಹ್ಞೂ ಕಣಪ್ಪ, ಸೆನಕ್ಕಿರ್ಬೇಕು. ನನ್ನ ಮಕ್ಕಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನನ್ನ ಮಗ ಹೆಂಗೆ ಮಾತಾಡ್ತಾನೆ, ಅಯ್ಯೋ ನಿಮ್ಮ ದಡಪ್ಪಯ್ಯ, ಅಯ್ಯೋ ಕೋಟಿಗೆ 1 ರೂಪಾಯಿ ಸಾಲ್ದಮ್ಮಂಗೆ ಮಾತಾಡ್ತಾನೆ ಅಂತ ಮಾತಾಡ್ತಾನೆ ಮನ್ಯಾಳ. ಅವ್ನು ನೋಡ್ಬಿಟ್ರೆ ನನಗೇನು ಅಷ್ಟಿಷ್ಟು ಇಟ್ಟು ಬರೋದಿಲ್ಲ. ಅಯ್ಯೋ ಬೈಕ್ ಬಂದ ಬೈದ್ ಬಿಡೋ ನಮ್ಮಂಗಾಗುತ್ತೆ. ಇಂಥ ಮಾತಾಡಲ್ಲ ಹೇಳು, ಜಯ ಮಳ್ಳಾಳಲ್ಲ ಅಂತ ಮಾತಾಡಲ್ಲ ಅಂತಾಗ ಮಾತಾಡಲ್ಲ. ಈ ನಡುವೆ ಅಲೇನಿ ತೆಪ್ತಾಗ್ಯವ್ರಿ ಅವ್ರು ಮಾತಾಡಲ್ಲ, ಹಚ್ಚಿಕ್ತಾರೆ ಇವಳಿಗೆ. ಹ್ಞೂ ಸವಿತಿಗೆ ಹಚ್ಚಿಕ್ತಾರೆ. ಹ್ಞೂ ಇವಳಾದ್ರೆ ಮಾತಾಡ್ತಾಳೆ ಅಂತ ಹಚ್ಚಿಕ್ತಾರೆ. ಇದ್ದೇವು ಅವ್ರು ಹೇಳ್ದಂಗೆ ಕುಣಿತೈತಿ. ಹ್ಞೂ ಕಪಾಲಾಟ. ನಾನು ಅದಕ್ಕೆ ಹೇಳಿದ್ದೀನಿ, ನಮ್ಮ ಅತ್ತೇನು ಹಂಗೆ ಅಂತು. ಅವ್ರ ಮಾತು ಕೇಳ್ಕೊಂಡು ಕುಣಿತೀಯ ಕುಣಿ, ಎಲ್ಲೇವರೆಗೂ ಕುಣಿತೀಯೇ? ಹಾಂ, ಕಾಲು ನೋಯೋವರೆಗೂ ಕುಣಿತೀಯ ನೀನು? ಏಳತ್ ಕುಣ್ದೀಯ ಕುಣಿ ನೋಡ್ತೀವಿ ನಾವು. ನೋಡೋಕ್ಕೆ ನಮಗೇನೇನು ಏನು ನೋಯಂಗಿಲ್ಲ. ಕುಣಿಯಾಳಿಗೆ ಕಾಲು ನೋಯೋದು, ನೋಡೋರ್ಗೆ ಏನೂ ಆಗಲ್ಲ. ಕುಕ್ಕೊಂಡು ಏಳತ್ತಿನ ತಕೊಂಬೇಕಾದ್ರೆ ನೋಡ್ತೀವಿ ನಾವು. 7 ದಿನ ಆಗುತ್ತಾ ಬೇಕಾದ್ರೆ ಕುಕ್ಕೊಂಡು ನೋಡ್ತೀನಿ. ನೀನು ಕುಣಿ, ನಾವು ನೋಡೋರು ಸುಸ್ತಾಗ್ಬೇಕಾ ಏನು ಕುಣಿಯೋಳು ಸುಸ್ತಾಗ್ಬೇಕಾ? ಹಾಂ, ಕುಣಿಯಾಳಿಗೆ ಸುಸ್ತಾಗೋದು, ನೋಡೋರ್ಗೆ ಸುಸ್ತಾಗಲ್ಲ, ಕುಣಿಯಾಳಿಗೆ ಸುಸ್ತಾಗೋದು. ಒಂದಲ್ಲ ಒಂದಿನ ಅವಳು ಸುಸ್ತಾಗುತ್ತೆ, ಅವಳಿಗೂ ಗೊತ್ತಾಗುತ್ತೆ. ಕುಣಿದು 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 ಕಾಲು ನೋಯ್ದಾಗ ಅವಳೆ ತ್ಯಾಪನ್ ಕುಕ್ಕಂತಾಳೆ. ಆವಾಗ ಅವಳಿಗೆ ಗೊತ್ತಾಗುತ್ತೆ, ಅಯ್ಯೋ ಕುಣಿಬಾರ್ದಾಗಿತ್ತು ನಾನು ಅಂತ. ಆಮೇಲೆ ಅವಳಿಗೆ ಗೊತ್ತಾಗುತ್ತೆ. ಹ್ಞೂ ಮತ್ತೆ ಸರಿಯಾಗಿ ಹೇಳ್ದೆ ನೋಡು, <laughs> ಸರಿಯಾಗಿ ಹೇಳ್ದೆ ಕಣಮ್ಮ ದೀಪಮ್ಮ, ಸರಿಯಾಗಿ ಹೇಳ್ದೆ. ಹ್ಞೂ ನೀನು ಹೇಳೋ ಮಾತು 100ಕ್ಕೆ 100 ಸತ್ಯ.
ಆಯ್ತು ಹೇಳಪ್ಪ, ನಾವು ಯಾತನ ಹೂವಿನ ಗಿಡ ಆತನ ಈಗ ಇನ್ನು ಪಟ್ಟು ಕೂಲಿನೂ ಕಮ್ಮಿ ಆಗುತ್ತೆ. ಕೂಲಿ ಇದ್ದಾಗ ಹೋಗ್ತೀವಿ ನೋಡ್ಕೆ, ಕೂಲಿ ಇಲ್ದಾಗ ನೀನೇ ನಾನು ಮಾಡ್ತೀನಿ, ಹೊಲ್ತಕ್ಕೆ ಬರ್ತೀನಿ. ಇಬ್ಬರಳು ಒಂದು ಅಡಿಕೆಯಿಂದ ನಾನು ಮಾಡ್ಕೊಂಡು ಹೋಗ ನೀರು ಇದ್ದಾವೆ ಏನು ಯಾತನ ಮಾಡ್ಕೊಂಡು ಹೋಗ್ಬೋದು. ಒಂದಿವ್ಸ ಹೂವಿನ ಗಿಡನೂ ಒಂದಿಷ್ಟು ಮೆಣಸಿನ ಗಿಡ ಎಲ್ಲ ಹಾಕೋದು, ಯಾತನ ಬೆಳ್ಕೊಂಬೋದು.
ಮನೆ ರಾಗಿ ಎರಡು ಸಲ ಆಗ್ಲೇಳು, ಎರಡು ಗದ್ದೆಗೆ ರಾಗಿ ನಿಮ್ಗೊಂಬ ಸರಿಯಾಗಿ ರಾಗಿ ಮತ್ತು ಎಲ್ಲ ಬೆಳಕಳ್ರಿ, ಎಲ್ಲ ಬೆಳ್ಕೊಂಡ್ರಿ. ಈಗ ಹಸ್ರು ಎಲ್ಲನ ಹಾಕಿ ಚೆನ್ನಾಗಿ ಒಳ್ಳೆ ರೇಟ್ ಸಿಗುತ್ತೆ. ಎಲ್ಲ ಮಾರ್ಕೆಟ್ಗೆ ಹಾಕಿರಾತು ಹೂವಿನ ಗಿಡ ಎಲ್ಲ ಹಾಕ್ಕೊಂಡು. ಸರಿ ಆಯ್ತು ಹೇಳಿ, ನೀವು ಬಂದು ಇಷ್ಟು ಹೇಳ್ತಾ ಇದ್ದೀರಾ ಅಂದಮೇಲೆ ನಾವು ಅದನ್ನು ಕೇಳಲಿಲ್ಲ ಅಂದರೆ ನಮ್ಮನ್ನ ಯಾರನ್ನ ಏನಂತಾರೆ. ನಾವೀಗ ಹೊಲ ಇಲ್ಲ ಅಂತ ಸುಮ್ಮನಾಗಿದ್ವಿ, ನಮಗೂ ಮಾಡ್ಬೇಕಂಬುದಿತ್ತು. ಏನಾನ ಒಂದಿಷ್ಟು ಮಾಡ್ಕೊಂಡು ನಾವು ಹಂಗಿದ್ರ ಜೊತೆ ಕೂಲಿ ಹೋಗ್ಕೊಂಡು ಏನೋ ಒಂದು ಮಾಡಿರೆ ನಮ್ಮಲ್ದ ಬದುಕಿದ್ದ ನಮ್ಮಲ್ದ ಮಾಡೋದು, ಕಂಡರಲ್ಲಿ ಕೇಳ್ತೀನಂತ ಮಾಡೋಕ್ಕಾಗುತ್ತೆ. ನಾವು ನಮ್ಮಲ್ದಾಗಿದ್ರೆ ನಮ್ಮಲ್ದ ಮಾಡ್ಬೋದಲ್ಲ ಅಂತ ನಮ್ಗೆ ಅನ್ಸೋದು. ಏನು ಮಾಡ್ತೀಯ, ಇವಾಗ ಹೊಲ ಇಲ್ಲದಕ್ಕೋಸ್ಕರ ಸುಮ್ಕಿದ್ವಿ ಅಷ್ಟೇನೆ. ಹೆಂಗ ಬಿಡು, ಹೇಳಿದ್ಯಲ್ಲ. ಹ್ಞೂ, ಯೋಟ್ ಅಟ್ಟೋರ್ಕಂತಾನ ಯಪ್ಪ ನಮ್ಮ ಮಾಮಂತ, ನಮ್ಮ ಅತ್ತೆ ಅಂತ ಬಿಡತ್ತ. ರಾಮ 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 ರಾಮ. ಅಯ್ಯಯ್ಯಪ್ಪ, ಬೊಲಟ್ಟೋರ್ಕಂತಾಳ ನಮ್ಮ ಅತ್ತೆ. ಏನೋ ವಿಷಯ ಗೊತ್ತಾಗ್ಬಿಟ್ಟು ಹುರ್ಕಂಬ್ಲೆ ಚಂದ ಕೂರಿಸ್ಬೇಕು ನೀವು. ಹೇಳ್ತೀನಿ, ಚೆಂದ ಚೆನ್ನಾಗಿ ಕಿತ್ಕೊಂಡು ನೋಡಿ ಹೆಂಗೆ ಇದಾರಲ್ಲ ಅಂತೇಳಿ ನೀವು ಆಳೇನೆ ಪಾಯ ಮಾರ್ಕಿಂಗ್ ಮಾಡಿರೋದಕ್ಕೇನೆ ಒಟ್ಟು ಹುರ್ಕಂತಾಳ ಹಂಗೇನಿ. ಅಯ್ಯಪ್ಪ ದೇವ್ರೆ, ಇಂಥವ್ರನ್ನೆಲ್ಲ ನೋಡ್ಲಿಲ್ಲಪ್ಪ. ರಾಮ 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 ರಾಮ. ಎಲ್ಲ ಪಾಯ ಮಾರ್ಕಿಂಗ್ ಮಾಡಿರೋದಕ್ಕೆ ಹೆಂಗೆ ಮಾಡ್ಯಾರ ಹೆಂಗೆ ಮಾಡ್ಯಾವ್ರಿ ಅಂತ ಹೇಳ್ಕೆಂಬ್ತಾಳಂತೆ. ಎಲ್ಲಿ ತತ್ತಾರೆ ದೊಡ್ಡ ಅಂತಾಳಂತ ನಿಮ್ಮ ಅಮ್ಮಯ್ಯ. <laughs> ದಗಿತೀವಿ ಅನ್ಬೇಕು. ಎಲ್ಲನ ಸಿಗುತ್ತೆ, ದಗಿತೀವಿ ದುಡ್ಡ ಎಲ್ಲನ ಸಿಗುತ್ತೆ, ನೀನು ಹೋಗಿ ದಗಿ ಅನ್ಬೇಕು. <laughs> ಅವಳಿಗೆ ದುಡ್ಡಿಂದ ಚಿಂತೆ ಸತ್ಯಮ್ಗಂತನು, ಬರೀ ದುಡ್ಡಿಂದ ಚಿಂತೆ. ಹ್ಞೂ, ಎಲ್ಲಿ ಬರುತ್ತೆ, ಎಲ್ಲಿ ಹೋಗುತ್ತೆ, ಏನಾಗುತ್ತೆ, ಹೆಂಗೆ ಬರುತ್ತೆ ದುಡ್ಡು, ಬರೀ ಅದೇ ಚಿಂತೆ.
ಹ್ಞೂ, ಮತ್ತು ನಮ್ಮ ದಣಮೈಗಂತೂ ದುಡ್ಡು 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 ಅಂದರೆ ಯಪ್ಪ, ಅಷ್ಟಿಷ್ಟು ಇದು ಮಾಡಲ್ಲ ದುಡ್ಡು ಅಂದರೆ ನಮ್ಮ ದಣಮಯ್ಯ. ಯಪ್ಪ, ದುಡ್ಡು ಅಂದ್ರೆ ಸಾಕು. ಹ್ಞೂ, ಯಾವಾಗಿಂದಲೂ ಹಂಗೆ ಬಂತು ಹೇಳೋದು. ಇವತ್ತೆಲ್ಲ ಹೊಸ್ದಾಗಲ್ಲ, ಯಾವಾಗಿಂದಲೂ ಬರೀ ದುಡ್ಡು ದುಡ್ಡು ಅಂತಲೇ ಬಂತು.
ಸುಮ್ಮನೆ ಮಾಡ್ಕೇಳ್ರಿ ನೀವು, ನಾವು ಅದೊಟ್ಟು ಮಾಡೋಕ್ಕಾಗಲ್ಲ. ಹೆಂಗೋ ಇವಾಗ ಗೇದವ್ರೆ, ಗೇದಿರೋದ್ರಕ್ಕೆ ಯಾತನ ಹಾಕ್ರಿ. ಹ್ಞೂ, ರಾಗಿ ಪಾಗಿ ಹಾಕ್ರಿ. ಹೂವಿನ ಗಿಡ ಹೂನು ಯಪ್ನೆ ತೋತೈತೆ. ನೀವು ಅದೇನು ಸೊಸಿಗೆ ದುಡ್ಡು ಪಡು ಅದೇನು ಅದನ್ನೆಲ್ಲ ನೋಡ್ಕೇಳ್ರಿ. ಎಲ್ಲ ಯಪ್ನೆ ಬೇಕಾರೆಲ್ಲ ನೀರು ಇಕ್ಕೋದು ಎಲ್ಲ ಮಾಡುತ್ತೆ, ಮಾಡಿಕೊಡುತ್ತೆ. ಹ್ಞೂ, ನೀವೇ ಇನ್ನು ಕೂಲಿ ಹೋಗಿ ಬೇಕಾರೆ ಒಬ್ಬರ ತಕ್ಕನ ನೀವು ಕೂಲಿ ಹೋಗ್ಬೋದು, ಇಲ್ಲಿ ಹೊಲ್ದಾಗ ಕೆಲ್ಸ ಇದ್ದಾಗ ಹೊಲ್ದಾಗ ಮಾಡ್ಕೋಬೋದು. ಹಂಗೆ ಮಾಡಿರಿ. ನಾವು ನೀವೆಲ್ಲ ಜೊತೆಯಾಗಿ, ನಾವಿಲ್ದಾಗ ನೀವು ನೋಡ್ಕೊಂಬೋದು, ನೀವಿಲ್ದಾಗ ನಾವು ನೋಡ್ಕೊಂಬೋದು, ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಒಬ್ರಿಗೊಬ್ರು ನೋಡ್ಕೊಂಡು ಹೋದರೆ ಯಾವುದೂ ಇರಲ್ಲ. ಯಾಕಂದ್ರೆ 7 ಎಕರೆ ಜಮೀನು ಬಂದೈತಲ್ಲ. ಹ್ಞೂ, ಅವಳಿಗೆ ಮಾತ್ರ ಕೊಡಲ್ಲ, ಅವಳು ಒಟ್ಟೂರ್ ಕಂಬ್ಲಿ. ಹ್ಞೂ, ನೀವು ಮಾಡೋದು ನೋಡಿ ನಮ್ಮ ಹೊಲ್ದಾಗೆ ನೋಡು, ಅವ್ರಿಗೆ ಕೊಟ್ಟವ್ರಲ್ಲ ಅಂತೇಳಿ ಅವಳು ಒಟ್ಟೂರ್ಕೋಬೇಕು, ಒಟ್ಟೂರ್ ಕಂಬ್ಲಿ ಅಂತಲೇನಿ. ಹ್ಞೂ, ಉರ್ಕೋಬೇಕು. ನಮ್ಮಂತರ್ಗಾಗಿ ದೃಷ್ಟಿ ಇದನ್ನ ಮಾಡೋರು ಹಂಗೇನಿ ಅವರು. ಅವ್ರು ಮಾಡಿರೋ ಇದಕ್ಕೆ ನೆನೆಸ್ಕೊಬಿಟ್ರೆ ಅವಳು ಥೂ, ಅವಳು ಹೆಣ್ಮಗಳು ಅಂತ ಕರಿಯೋಕ್ಕೆ ಸರ್ ಬರಲ್ಲಪ್ಪ ಅವಳು. ಅಲ್ಲ, ಆಸ್ತಿ ಆಸ್ತಿ ದುಡ್ಡು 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 ಅಂತಿರ್ತಾಳೆ. ಅಯ್ಯೋ, ಅವಳಿಗೆ ಬರೀ ದುಡ್ಡಿಂದ ಚಿಂತೆ. ಅವ್ರ ಹತ್ರ ದುಡಿತಾರೆ, ಅವ್ರೆಲ್ಲಿ ತತ್ತಾರೆ, ಅವ್ರು ಯಾಕೆ ಮಾಡ್ತಾರೆ, ಬರೀ ದುಡ್ಡಿಂದ ಚಿಂತೆ. ಏನು ಬದುಕು ಮಾಡ್ತಾರೆ ಅವರು, ಏನು ಎತ್ತ. ನಿಮ್ಮ ದಡಮೈಗೂ ಅದೇನೇ, ನಿಮ್ಮ ಅವಳು ಸವಿತಿಗೂ ಅದೇನಿ. ಹ್ಞೂ, ನಿಮ್ಮ ದಡಮೈಗಂತೂ ಪಾಪ ಪಾಪ ದುಡ್ಡಿಂದ ಅವಳಿಗೂ ಅಷ್ಟೇ ಐತಿ. ಯಪ್ಪ, ರಾಮ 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 ರಾಮ. ಅಷ್ಟಿಷ್ಟಿಲ್ಲ ಕಣಮ್ಮ ತಾಯಿ, ಹೇಳು, ಎಂತೆಂಥ ಜನ ಇರ್ತಾರೋ ಅನ್ಸುತ್ತೆ. ಯಪ್ಪ, ಅವಳೆಂತಾಳ ಮನೆಯಾಗಿರೋ ಅವಳು. ಅಬ್ಬಬ್ಬ, ಅವಳಿದ್ದಿದ್ದು ಬೇಡ. ಓ, ಎಷ್ಟು ಇದನ್ನ ಮಾಡ್ತಾಳೆ ಗೊತ್ತೇ? ನೋಡಕ್ಕೆ ಹಂಗೇನೆ ಏನೋ ತಿಳಿಯಲ್ಲ ಅಮ್ಮಂಗಿರ್ತಾರೆ. ಮಂಗ್ಳೆ ಹಂಗೆ ಭಾರಿ ಇದ್ದಾಳೆ ಅವಳು. ಅಯ್ಯೋ, ನೋಡಕ್ಕೆ ಮಾತ್ರ ಹಂಗೆ ಒಳ್ಳೆಳಪ್ಪ ಇವಳು ಅನ್ಬೇಕು. ನಮ್ಮಂಥವ್ರು ಕಟ್ಟಾರಾಗ್ತಿ ಜನಗಳ್ತಾಗೆ. ಇವಾಗ ಇಬ್ರು ಒಂದಾಗಿ ಹೊಲ ಮಾಡೋಣ ಅಂತೇಳಿ ಬಾಲರತ್ನ ಮನೆಗೆ ಕೇಳಕ್ಕೆ ಬಂದವ್ರೆ. ಈ ವಿಷಯ ನಾನು ಸತ್ಯಮ್ಮನಿಗೂ ಚೇರ್ಮನ್ ಸಣ್ಣಪ್ಪನಿಗೂ ಗೊತ್ತಾಗ್ಬಿಟ್ರೆ ಏನಿಲ್ಲ, ಅವ್ರು ಭಾಗ ಕೊಟ್ಟಿಲ್ಲ. ಇವ್ರು ಕೂಲಿ ಮಾಡ್ಕೊಂಡು ತಿಂತಿದ್ರು. ಏನು ಕೂಲಿನೇ ಮಾಡ್ತೇವೆ ಇಲ್ಲಿ ಗಂಡ ಹೆಂಡತಿ ಇಬ್ರು ಅಂತ ಕೂಲಿ ಕೆಲ್ಸಕ್ಕೆ ಹೋಗ್ಕೊಂಡು ಹೆಂಗೆ ಜೀವನ ಮಾಡ್ತಿದ್ರು. ಇವಾಗ ಈಗ ಹೆಂಗೊತ್ತ, ಹೊಲ ಸಿಕ್ಕರೆ ಹೊಲ ಮಾಡ್ಕೊಂಡು ಇಲ್ಲಿರ್ತಾರೆ, ಹೊಲ ಇಲ್ಲ ಮಾಡೋಕ್ಕಾಗಲ್ಲ ಅಂತ ಹೊಲ ಕೊಡಲಿಲ್ಲ ಅವಾಗ. ನನ್ನ ಕೊಡಲ್ಲ ಅಂತೇಳಿ ಭಯ ಭಯ ಮಾಡ್ದ ಚೇರ್ಮನ್ ಸಣ್ಣಪ್ಪ. ಅದಕ್ಕಾಗಿ ಇವಾಗ ಇವರು ಇವ್ರಲ್ದಾಗ ಮಾಡ್ತಾರೆ. ಇದೆಲ್ಲ ಸವಿತನಿಗೆ ಗೊತ್ತಾಗ್ಬಿಟ್ರೆ ಹುರ್ಕೊಬಿಡ್ತಾಳೆ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.